ಹಾಯ್ ಫ್ರೆಂಡ್ಸ್, ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಕುರಿ ಮಟನ್ ಸಾಂಬಾರ್ ಮಾಡ್ತಾ ಇದ್ದೀನಿ ಮಂಡ್ಯ ಸ್ಟೈಲಲ್ಲಿ. ಬನ್ನಿ ಫ್ರೆಂಡ್ಸ್, ನೋಡೋಣ ನಾವು ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಕುರಿ ಮಟನ್ದು ನಾನು 2ರಿಂದ ಒಂದು 3 ಕೆಜಿ ಅಷ್ಟಿದೆ ಇದು ಮಟನ್ನು. ಮತ್ತೆ ಇಲ್ಲಿ ನಮಗೆ ಸಾಂಬಾರ್ ಜಾಸ್ತಿ ಬೇಡ, ಅದಕ್ಕೆ ನಾನು ಸ್ವಲ್ಪನೇ ತಗೊಂಡಿದ್ದೀನಿ. ಒಂದು 3 ಜನಕ್ಕಷ್ಟು ತಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಡಲೆ, ಗಸಗಸೆ, ಚಕ್ಕೆ, ಲವಂಗ, ಕಾಯಿ, ಸಾಂಬಾರ್ ಪೌಡ್ರು ಇದಿಷ್ಟನ್ನು ತಗೊಂಡಿದ್ದೀನಿ. ಇವಾಗ ಮಸಾಲೆ ರುಬ್ಕೊಂಡು ಬರೋಣ. ನಾನು ಎಲ್ಲ ಒಟ್ಟಿಗೆ ಮಸಾಲೆ ಒಟ್ಟಿಗೆನೆ ರುಬ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್, ಯಾವುದು ಬೇರೆ ಬೇರೆ ರುಬ್ಬೋದಿಲ್ಲ, ನಾನು ಒಟ್ಟಿಗೆ ರುಬ್ಕೋತೀನಿ. ಯಾಕಂದ್ರೆ ಸ್ವಲ್ಪನೇ ಸಾಂಬಾರ್ ಮಾಡ್ತಾ ಇರೋದ್ರಿಂದ ನಾನು ಬೇರೆ ಬೇರೆ ಯಾವುದು ಮಸಾಲೆ ರುಬ್ತಾ ಇಲ್ಲ, ಎಲ್ಲ ಒಟ್ಟಿಗೆ ಹಾಕೊಂಡು ರುಬ್ಕೊ ಬರ್ತಾ ಇದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕೊಂಡು ನಾನು ಮಿಕ್ಸಿ ಮಾಡ್ಕೊ ಬರ್ತೀನಿ. ಇದು ಮಿಕ್ಸಿ ಮಾಡ್ಕೊ ಬರೋಕ್ಕೂ ಮುಂಚೆ ಇಲ್ಲಿ ಮಟನ್ನ ಒಗ್ಗರಣೆ ಮಾಡ್ಬಿಟ್ಟು ಹೋಗ್ತೀನಿ ನಾನು. ಬರೋವರೆಗೂ ಒಗ್ಗರಣೆ ಆಗುತ್ತೆ. ಮೊದಲಿಗೆ ಗ್ಯಾಸ್ ಹಚ್ಕೊಳ್ಳೋಣ. ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಮಟನ್ ಹಾಕೋತಾ ಇದ್ದೀನಿ. ಮಟನ್ ಇಲ್ಲಿ ನಾನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಮೊದಲೇ. ಚೆನ್ನಾಗಿ ಫ್ರೈ ಆಗಬೇಕಿದು ಮಟನ್ನು. ಒಂದು ಚುಟ್ಕಿ ಅರಿಶಿನ ಹಾಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನ್ ಅಷ್ಟು. ನೋಡ್ಬೋದು, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವಿಲ್ಲಿ ಮಸಾಲೆ ಹಾಕೊಳ್ಳೋಣ.
ಇವಾಗ ನಾವು ಸಾಂಬಾರ್ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಸಾಂಬಾರು ನೋಡಿ, ನನ್ನ ಮಸಾಲೆ ಕೂಡ ಕಮ್ಮಿನೇ ಹಾಕಿರೋದು. ನೋಡಿ, ಸಾಂಬಾರು ಈ ರೀತಿ ಇದೆ. ಬೆಂದ್ರೆ ಇನ್ನೂ ಗಟ್ಟಿ ಆಗುತ್ತೆ ಇದು ಸಾಂಬಾರು. ನೋಡಿ, ಇವಾಗ ಇದನ್ನ ನಾನು 3 ಕೂಗಿಸ್ತೀನಿ. ನೋಡಿ, ಕುಕ್ಕರ್ ಕ್ಲೋಸ್ ಮಾಡ್ತೀನಿ. ಈಗ ಮುದ್ದೆಗಿಟ್ಟಿದ್ದೀನಿ ನಾನು, ನೀರು ಕಾದಿದೆ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಸ್ವಲ್ಪ ಹಿಟ್ಟು ಹಾಕೋತಾ ಇದ್ದೀನಿ. ಈಗ ಅದು ಕುದಿ ಬರಲಿ. ನೋಡಿ, ಹಿಟ್ಟು ಕುದೀತಾ ಇದೆ. ಇವಾಗ ನಾವು ಹಸಿಟ್ಟು ಹಾಕೋತಾ ಇದ್ದೀನಿ, ರಾಗಿ ಹಿಟ್ಟು. ನಾನಿಲ್ಲಿ ರಾಗಿ ಹಿಟ್ಟಿಗೆ ಸ್ವಲ್ಪ ಗೋಧಿ, ಸ್ವಲ್ಪ ಕಡಲೆಕಾಳು, ಎಲ್ಲ ಥರದ ಕಾಳುನೂ ಹಾಕಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಅದನ್ನ ಬಳಸ್ತಾ ಇದ್ದೀನಿ ನಾನು. ಸ್ವಲ್ಪ ಮೆಂತ್ಯ ಎಲ್ಲನೂ ಹಾಕಿ ಬಿಡಿಸಿಟ್ಕೊಂಡಿದ್ದೀನಿ. ಗಂಟಿಲ್ದೇ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಂಟಾಗೋದಿಲ್ಲ ಈ ರೀತಿ ಮಾಡೋದ್ರಿಂದ. ನೋಡಿ, ಒಂದು ಸ್ವಲ್ಪನೂ ಕೂಡ ಗಂಟಾಗೋದಿಲ್ಲ ಇದು ಮುದ್ದೆ. ಕ್ಲೋಸ್ ಮಾಡ್ತೀನಿ ಮುದ್ದೆ ಬೇಯೋದಕ್ಕೆ. ಕ್ಲೋಸ್ ಮಾಡಿದ್ದೀನಿ, ಒಂದು ಚೆನ್ನಾಗಿ ಬೇಯಬೇಕಿದು. ಮುದ್ದೆ ಬೆಂದಿದೆ. ಇವಾಗ ಉಂಡೆ ಕಟ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಮಟನ್ ಸಾಂಬಾರ್ ರೆಡಿಯಾಗಿದೆ. ಮುದ್ದೆ ಕೂಡ ರೆಡಿಯಾಗಿದೆ, ರೈಸ್ ಕೂಡ ರೆಡಿಯಾಗಿದೆ. ಬನ್ನಿ, ಇವಾಗ ಸರ್ವ್ ಮಾಡ್ಕೊಂಡು ಬರ್ತೀನಿ ನಾನು. ನೋಡ್ಬೋದು, ಇಲ್ಲಿ ಮುದ್ದೆ ಕಟ್ಟಿಟ್ಟಿದ್ದೀನಿ ನಾನು ಆಲ್ರೆಡಿ. ಸಣ್ಣ ಸಣ್ಣದೇ ಇಲ್ಲ, ನೋಡಿದವ್ರು ಏನಾದ್ರು ಅನ್ಕೋತಾರೆ ಸಣ್ಣದಾಕೋಣ ಅಂದರೆ. ಇದು ಗೊತ್ತೇನು ಕೂಡ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಮುಂದಿನ ವಿಡಿಯೋಗೆ. Thank you friends. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು.